ಕ್ವಿಸ್ ಟೈಮಿಗೆ ಸ್ವಾಗತ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಮೊದಲನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಒಟ್ಟು ಎಷ್ಟು ಗ್ರಹಗಳಿವೆ? ಎ 9, ಬಿ 7, ಸಿ 8, ಡಿ 10. ಸರಿಯಾದ ಉತ್ತರ ಸಿ 8. ನೆಕ್ಸ್ಟ್ ಪ್ರಶ್ನೆ, ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಎ ಬುಧ, ಬಿ ಶುಕ್ರ, ಸಿ ಭೂಮಿ, ಡಿ ಶನಿ. ಸರಿಯಾದ ಉತ್ತರ ಬಿ ಶುಕ್ರ. ನೆಕ್ಸ್ಟ್ ಪ್ರಶ್ನೆ, ಸೌರವ್ಯೂಹದಲ್ಲಿನ ಅತ್ಯಂತ ದೊಡ್ಡ ಗ್ರಹ ಯಾವುದು? ಎ ಭೂಮಿ, ಬಿ ಗುರು, ಸಿ ಶುಕ್ರ, ಡಿ ಪ್ಲೂಟೋ. ಸರಿಯಾದ ಉತ್ತರ ಬಿ ಗುರು. ನೆಕ್ಸ್ಟ್ ಪ್ರಶ್ನೆ, ಮನುಷ್ಯನ ವಾಸಕ್ಕೆ ಯೋಗ್ಯವಾದ ಗ್ರಹ ಯಾವುದು? A Guru, B Budha, C Shani, D ಭೂಮಿ. ಸರಿಯಾದ ಉತ್ತರ ಡಿ ಭೂಮಿ. ನೆಕ್ಸ್ಟ್ ಪ್ರಶ್ನೆ, ಸೂರ್ಯನಿಗೆ ಹತ್ತಿರದಲ್ಲಿರುವ ಗ್ರಹ ಯಾವುದು? ಎ ಭೂಮಿ, ಬಿ ಬುಧ, ಸಿ ಮಂಗಳ, ಡಿ ಶುಕ್ರ. ಸರಿಯಾದ ಉತ್ತರ ಬಿ ಬುಧ. ಧನ್ಯವಾದಗಳು.